ಮಮಿತಾ ಸಾವಿಗೆ, ಮಮಿತಾ ಸಾವಿಗೆ. We want, we want, we want. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We want, we want.
ನಮಸ್ಕಾರ ವೀಕ್ಷಕರೇ, ಜಿ ಕನ್ನಡ ಮೀಡಿಯಾಗೆ ಸ್ವಾಗತ. ವೀಕ್ಷಕರೇ, ಕೋಲ್ಕತ್ತಾದಲ್ಲಿ ವೈದ್ಯ ವಿದ್ಯಾರ್ಥಿನಿಯ ಮೇಲೆ ಸಾಮಾಜಿಕ ಅತ್ಯಾಚಾರ ನಡೆಸಿ ಕೊಲೆ ಮಾಡಿದ ಕೃತ್ಯವನ್ನು ಖಂಡಿಸಿ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮಾಂಜರಿ ಗ್ರಾಮದಲ್ಲಿ ಬುಧವಾರ ದಿನಾಂಕ ಇಪ್ಪತ್ತೊಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಕಾರರನ್ನು ಉದ್ದೇಶಿಸಿ ಮಾತನಾಡಿಸಿದ ಸಮಾಜ ಚಿಂತಕರಾದ ಶ್ರೀ ಸಿದ್ದಾರ್ಥ್ ಗಾಯಗೊಳ ಅವರು, ವೈದ್ಯರ ಮೇಲೆ ನಿರಂತರ ಹಲ್ಲೆ ಹತ್ಯೆಗಳು ನಡೆಯುತ್ತಿವೆ, ಸರ್ಕಾರ ಕೂಡಲೇ ಇದಕ್ಕೆ ನಿಯಂತ್ರಣ ಕಡಿವಾಣ ಹಾಕಬೇಕು ಎಂದು ಆಗ್ರಹಿಸಿದರು. ಇದಕ್ಕೆ ಸಂಬಂಧಿಸಿದಂತೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಉಪ ವಿಭಾಗಾಧಿಕಾರಿಗಳಾದ ಮಾನ್ಯ ಶ್ರೀ ಸುಭಾಷ್ ಸಂಪಗಾವಿ ಹಾಗೂ ತಾಲೂಕಾ ದಂಡಾಧಿಕಾರಿಗಳಾದ ಶ್ರೀ ಚಿದಾನಂದ ಕುಲಕರ್ಣಿ ಅವರು ಮನವಿಯನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಪಾಂಡುರಂಗ್ ಮಾನೆ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಸಂಜಯ್ ನರ್ವಾಡೆ ಹಾಗೂ ವಿಜಯ್ ಕುಮಾರ್ ಉಪಾಧ್ಯಾಯ ಮತ್ತು doctor Shyam Patil, doctor Ramesh Khichdi, doctor G B Mane, doctor Omkar Rode, doctor Lakshman Pawar, doctor Vidya Kotwale ಹಾಗೂ ಆರ್ ಕದಂ, ನಜರುದ್ದೀನ್ ತರಾಳ್, ರವೀಂದ್ರ ವಡವಡೆ, ರಾಘವೇಂದ್ರ ಲಂಬಗೋಳ್ ಸೇರಿದಂತೆ ಮಾಂಜರಿ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಗ್ರಾಮ ಪಂಚಾಯತಿಯಿಂದ ಆರಂಭವಾದ ಈ ಪ್ರತಿಭಟನೆ ಗ್ರಾಮದ ಪ್ರಮುಖ ಬೀದಿಗಳ ಮೂಲಕ ಹೊಸ ಬಸ್ ನಿಲ್ದಾಣದಲ್ಲಿ ಮುಕ್ತಾಯಗೊಂಡಿತು. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ಜಿ ಕನ್ನಡವನ್ನ. ನಮಸ್ಕಾರ ವೀಕ್ಷಕರೇ.
ಮಾನ್ಯರೇ, ಮೇಲ್ಕಾಣಿಸಿದ ವಿಷಯ ಕುರಿತು ತಮ್ಮ ಮೂಲಕ ರಾಷ್ಟ್ರಪತಿಯವರಿಗೆ ಸಲ್ಲಿಸುವ ಮನವಿ ಏನೆಂದರೆ, ಕೋಲ್ಕತ್ತಾದ ಆರ್ ಕೆ ಜೆ ಆರ್ ಆಸ್ಪತ್ರೆ ವೈದ್ಯ ವಿದ್ಯಾರ್ಥಿನಿ ಮೇಲಿನ ಅತ್ಯಾಚಾರ, ಕೊಲೆ ಹಾಗೂ ದಾಳಿ ಹಾಗೂ ದೇಶದಲ್ಲಿ ಕಳೆದ ಐದಾರು ವರ್ಷಗಳಿಂದ ಹೆಣ್ಣು ಮಕ್ಕಳ, ಗರ್ಭಿಣಿ, ಬಾಣಂತಿ ಹಾಗೂ ವೃದ್ಧ ಹೆಣ್ಣು ಮಕ್ಕಳ, ವಿಶೇಷ ಚೇತನ ಹೆಣ್ಣು ಮಕ್ಕಳ ಮೇಲೆ ಕಾಮಾಂಧರ ಮೃಗಗಳ ರೀತಿಯಲ್ಲಿ ಅತ್ಯಾಚಾರಗೈದು ಕೊಲೆಗಳನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಸಾರ್ವಜನಿಕರು ಪೋಕ್ಸ್ ಪಾಸ್ ಅಂತ ಕಾಯ್ದೆಗಳ ಬಗ್ಗೆ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಬೇಕು. ಇಂಥ ಪ್ರಕರಣಗಳು ಕಂಡು ಬಂದಲ್ಲಿ ಮೂರು ತಿಂಗಳ ಒಳಗಾಗಿ ಪ್ರಕರಣ ಇತ್ಯರ್ಥ ಮಾಡಿ ಶಿಕ್ಷೆಗೆ ಒಳಪಡಿಸಬೇಕು. ಅಲ್ಲದೆ ಇಂಥ ವ್ಯಕ್ತಿಗಳನ್ನ ಗಲ್ಲು ಶಿಕ್ಷೆಗೆ ಏರಿಸಬೇಕಂತೇಳಿ ಕೇಳ್ಕೊತಾ ಇದ್ದೇವೆ. ಈ ವ್ಯಕ್ತಿಗಳಿಗೆ ಯಾವುದೇ ಕರುಣೆ ದಾಕ್ಷಿಣ್ಯ ಇಲ್ಲದೆ ಗುರಿ ಶಿಕ್ಷೆಯನ್ನ ಮಾಡಬೇಕು. ಇಂತಹ ಪ್ರಕರಣಗಳು ಶಿಕ್ಷೆ ಆಗಬೇಕು. ಆ ಶಿಕ್ಷಣಗಳಿಗೆ ಈ ಮೂಲಕ ಅಗ್ರಪೂರ್ವಕವಾಗಿ ನಾವು ಕೇಳ್ಕೊತಾ ಇದ್ದೇವೆ.
ನಿರ್ಲಕ್ಷಿಸ್ತಾನಂತ ಘಟನೆ ಇದೆ. ನಾನು ನಮ್ಮ ದೇಶದಾಗ ಇಷ್ಟ ನಮ್ಮ ಆಕ್ಚುಲಿ ಹೇಳೋದಂದ್ರ ನಮ್ಮ ಇಷ್ಟ ಸ್ವರಾಜ್ಯ ಸ್ಥಾಪನಾದಿಂದ ಆಗಿದಿಂದ ನಮ್ಮ ಇಲ್ಲಿ ಸ್ತ್ರೀದ ಇನ್ನಾದ್ರೂ ಬಿ ನಮ್ಮಲ್ಲಿ ರಕ್ಷಣೆ ಅಂತದ ಯಾವುದೇ ಕಾಯ್ದೆ ಅಂತ ಸ್ಟ್ರಾಂಗ್ ಇಲ್ಲ, ಯಾವುದೇ ಅದರ ಬಗ್ಗೆ ಅಂಜಿಕೆ ಇಲ್ಲ. ಏನ್ ಬೇಕಾದ ಮನಸ್ಸು ಬರದ, ಯಾವಾಗ ಬೇಕಾದಾಗ ಏನ್ ಬೇಕಾದ ಘಟನೆ ಅದ, ಏನ್ ನೀಚತನದ ಕೆಲಸ ಮಾಡಿ ಇಂಥದ್ ಮಾಡಿ ಎಲ್ಲ ಎಲ್ಲ ಓನ್ಲಿ ನಾವ್ ಎಷ್ಟು ಇದ ರೇಪಿಸ್ಟ್ ಕೇಸ್ ಆಗಿದಾವ ಈಗ ಭಾರತ ದೇಶನ್ಯಾಗ. ಎಲ್ಲಾ ತರಾಗ ಆಗ್ತೈತಿ. ಒಂದ್ ತಿಂಗಳ ಹಿಂಗ ಈ ಕಡೆ ಚರ್ಚೆ ಆಗ್ತಾವ, ರ್ಯಾಲಿ ಆಗ್ತಾವ, ದೀಪ ಹಚ್ತೀವ್, ಮುಗೀತು. ಮತ್ ಮುಂದೆ ಏನ್ ಕತೆ ಇಲ್ಲ. ಅದ್ ಮತ್ತೆ ಯಾವಾಗ ಹೊಸವಾಗಿ ಅಂತದ್ ಒಂದ್ ಘಟನೆ ಆಗ್ತೈತಿ, ಅವಾಗ ಮತ್ತಿದು ಶ್ರೀ ಗಣೇಶ ಚಾಲು ಆಗ್ತೈತಿ, ಮತ್ತಿದು ಶ್ರೀ ಗಣೇಶ ಚಾಲು ಆಗ್ತೈತಿ, ಮತ್ತಿದು ಶ್ರೀ ಗಣೇಶ ಚಾಲು ಆಗ್ತೈತಿ, ಮತ್ತಿದು ಶ್ರೀ ಗಣೇಶ ಚಾಲು ಆಗ್ತೈತಿ. ಈ ಎಲ್ಲಾ ಸಾರ್ಕೆ ಸಾರ್ಕೆ ಆಗು ಫಲದ ಆ ಮುಮಿತ ಅಂದ ಒಂದು ಸಾವು ಅಂದ ಒಂದು ಕಲ್ಕತ್ತಾದ ಒಂದು ಕೆಟ್ಟ ಅಂತ ಅಂತ ಇದ ನಿಷೇಧ ಆಗಿದೆ. ಅದ್ರ ಬಗ್ಗೆ ಈ ಕಾಯ್ದೆಯನ್ನು ಚಲೋ ಅಂತ ಒಂದು ಸ್ಟ್ರಾಂಗ್ ಮಾಡಿ, ಆ, ಇದು ಸ್ತ್ರೀ ಆ, ಬಗ್ಗೆ ರಕ್ಷಣೆ ಕಾಯ್ದೆ ಒಂದ್ ಚಲೋ ಮಾಡಿ, ಆ ಕಾಯ್ದೆ ಅಂತ ಇಂಥ ಸ್ಟ್ರಾಂಗ್ ಬೇಕು. ಯಾವುದೇ ಒಂದ ಇಂಥದ ನೀಚ್ ಕೆಲಸ ಮಾಡಿದವರಿಗೆ ಒಂದ್ ಎಂಟು ದಿವಸ ಒಳಗಡೆ ಶಿಕ್ಷೆ ಆಗಿ ಅವ್ನ ಮೊಗಳೆ ಆಗ್ಬೇಕು. ಭಾಷೆ ಅಂತ ಶಿಕ್ಷೆ ಎನ್ಕೌಂಟರ್ ಮಾಡ್ರಿ, ಏನ್ ಬೇಕಾದ್ ಮಾಡ್ರಿ ಅಂತ ಶಿಕ್ಷೆ ಎನ್ಕೌಂಟರ್ ಮಾಡ್ರಿ, ಏನ್ ಬೇಕಾದ್ ಮಾಡ್ರಿ ಅಂತ ಶಿಕ್ಷೆ ಎನ್ಕೌಂಟರ್ ಮಾಡ್ರಿ, ಏನ್ ಬೇಕಾದ್ ಮಾಡ್ರಿ. ಸರಿ, ಅವಂಗ ಬದುಕೋ ಅಂತ ಯಾವ್ದು ಅವ್ರಿಗೆ ಆ ಜೀವನದಾಗ ಅವ್ರಿಗೆ ಬದುಕೋ ಅಂತ ಯಾವ್ದು ಲಾಯ್ಕಿ ಇಲ್ಲದ ಅವ್ರ ಜೀವನ ಇರ್ತೈತಿ. ಅವ್ರದ ಇಂಥ ದೊಡ್ಡ ಶಿಕ್ಷಣ ಅವ್ರು ಕೊಟ್ಟ ಅವ್ರಿಗೆ ಆ, ಇದ ಆ, ನಮ್ಮ ಸ್ತ್ರೀ ರಕ್ಷಣೆ ಸಲುವಾಗಿ ಒಂದು ಕಾಯ್ದೆ ಅಂತ ಮಾಡಿ ನಮ್ಮ ಇದ ಆ, ಮುಮಿತಾ ಅವರಿಗೆ ಆ, ಸಾವಿಗೆ ನಾವು ಇದು ಎಲ್ಲಾರು ಕೂಡಿ ಇದೊಂದು ನಿಷೇಧ ಮಾಡಿ ಇಲ್ಲ ನಾವು ಎಲ್ಲಾರು ಮಂದಿ ಕೂಡಿದೆವು. ಬಿಂದಾಸ್ತಾನ ಹುಡುಗಿಗೆ ಒಂದ್ ತಿರ್ಗಾಡಕ ಆಗ್ಲಿ, ಹೊರಗಾಗಿ ಸಾಲಿ ಕಲ್ಸಕ್ಕಾಗ್ಲಿ, ಒಂದ್ ರಕ್ಷಣೆ ಕಾಯ್ದೆದಿಂದ ಆಕಿ ಹೊರಗ್ ತಿರ್ಗಾಡ್ಕಂದ್ರ ಜೀವನದಾಗ ಆಕಿ ಅಂತ ರಕ್ಷಣೆ ಕೊಡುವಂತದ ನಮಗ ಜನಕ ಅಂತ ಓನ್ಲಿ ರಕ್ಷಣೆ ನಾವು ತಾತ್ಪೂರ್ತಿ ಕೊಡುವುದು. ಬಟ್ ಕಾಯ್ದೆದಿಂದ ಒಂದು ಕರೆಕ್ಟ್ ರಕ್ಷಣೆ ಆಯ್ತಂದ್ರ ಜೀವನದಾಗ ಎಲ್ಲಿ ಬೇಕಾದಲ್ಲಿ ಆಕಿ ತಿರುಗಾಡಿ ತನ್ನ ಹೆಮ್ಮೆಯನ್ನ ಪೂರ್ಣ ಮಾಡಿ ಮನೆಗೆ ಆರಾಮ್ ಸರಿ ನಿಷ್ಕಾಳದಿಂದ ಬರ್ಬೋದು. ಅನಂತ ಇಂಥವೆಲ್ಲ ಪ್ರತಿ ಟೈಮ್ ನಾವು ಏನ್ ಮಾಡ್ತೇವೆ, ಇಂಥ ಘಟನೆ ಆಗ್ತಾವ್, ನಾವ್ ಹೋಗ್ತೇವ್, ರ್ಯಾಲಿ ತೆಗಿತೇವ್, ದೀಪ ಹಚ್ತೇವ್, ಒಂದ್ ತಿಂಗಳ ಆಗ್ತೈತಿ, ಮತ್ತೆ ಅಲ್ಲಿ ಹಿಂಗ ಆಗ್ತೈತಿ, ಮತ್ ಹೊಸದೇನ್ರಿ ಘಟನೆ ಆಗ್ತಾವ, ಮತ್ ಹಿಂಗ್ರೆ ಚಾಲು ಆಗ್ತೈತಿ. ಇದೇ ಆಗು ಪಾಲ ಒಂದ್ ಇದ್ರ ಬಗ್ಗೆ ಎಲ್ಲಾ ಈಗ ಬಂದ್ರೆ ಎಚ್ ಸಿ ಸಾಹೇಬ್ರ ನಾವು ಮನವೊಲಿ ಕೊಡಾಕದೇವಲ್ಲ ಗ್ರಾಮಸ್ಥ ವತಿಯಿಂದ, ನಮ್ ಡಾಕ್ಟರ್ ವತಿಯಿಂದ ಈ ತರ ಬಗ್ಗೆ ನೀವು ಇದರ ಮ್ಯಾಲ ತಿಳಿಸಿ, ಇದ್ರ ಬಗ್ಗೆ ಏನ್ರಿ ಪ್ರೊಟೆಕ್ಷನ್ ಅಥವಾ ಒಂದ್ ಚಲೋ ಅಂತ ಗೌರ್ಮೆಂಟ್ ಅವ್ರಿಗೆ ತಿಳಿಸಿ, ಅದರ ಬಗ್ಗೆ ಡಾಕ್ಟರ್ಗಳಿಗೆ ರಕ್ಷಣೆ ಆಗ್ಲಿ, ಊರ ಸ್ತ್ರೀಗಳಿಗೆ ರಕ್ಷಣೆ ಆಗ್ಲಿ, ಡಾಕ್ಟರ್ ಸ್ತ್ರೀಗಳಿಗೆ ರಕ್ಷಣೆ ಆಗ್ಲಿ, ಎಲ್ಲರಿಗೆ ರಕ್ಷಣೆ ಕೊಡುವಂತದ್ದು ಒಂದು ಕಾಯ್ದೆ ಅಂತ ಮಾಡಿ ನಮಗ ಪ್ರೊಟೆಕ್ಷನ್ ಮಾಡಿ ನಮ್ಮ ಅಮಿತ ಅಂತ ಸಾವಿಗೆ ನ್ಯಾಯ ಕೊಟ್ಟ ಆ ರಕ್ಷಣೆಯನ್ನ ಮಾಡಿ ಕೊಡ್ಬೇಕಂತ ನಾವೆಲ್ಲ ಈ ಗ್ರಾಮಸ್ಥರಿಂದ ಡಾಕ್ಟರ್ ವತಿಯಿಂದ ಹೇಳ್ತಾ ಇದೀವಿ.
ತಾವು ದೇಶದಲ್ಲಿ ಮಕ್ಕಳ ಮತ್ತು ಮಹಿಳೆಯರ ಅತ್ಯಾಚಾರ ಪ್ರಕರಣಗಳು ಸಿಗುತ್ತಿರುವುದರಿಂದ ಈ ಬಗ್ಗೆ ತಾವು ಕೊಟ್ಟಂತಹ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಗೌರವಾನ್ವಿತ ಕರ್ನಾಟಕ ಸರ್ಕಾರ ಬೆಂಗಳೂರು ಇವರಿಗೆ ನಾವು ಕಳಿಸುವಂತ ಒಂದು ಜವಾಬ್ದಾರಿಯನ್ನ ತಮಗೆ ನೀಡ್ತಾ ಇದ್ದೀನಿ. ಬೇರೆ ರೀತಿಯಾಗಿ ತಾವು ಈಗಾಗಲೇ ಮನವಿ ಸಲ್ಲಿಸಿದಿರಿ, ಶಾಂತ ರೀತಿಯಾಗಿ ಸಲ್ಲಿಸಿದಿರಿ. ಕಾರಣ ನಿಮ್ಮ ರಸ್ತೆ ಬಂದ್ಬಿಟ್ಟು ತಾವು ಸ್ಥಳಕ್ಕೆ ಹೋಗ್ತೀವಿ.
ಪೂರ್ಣ ಭಾರತ ದೇಶ, ನಮ್ಮ ಭಾರತ ದೇಶದಾಗ ವೈದ್ಯರ ಮೇಲೆ ಬಹಳ ಹಲ್ಲೆ ಆಕೈತೆ. ಅದು ಪ್ರತಿಭಟನೆ ಸಲುವಾಗಿ ನಮ್ಮ ಮಾಂಜರಿ ಗ್ರಾಮಸ್ಥರ ಡಾಕ್ಟರ್ಗಳು ಸಪೋರ್ಟ್ ಅಂತ ಹೇಳಿ ಇವತ್ತ ರ್ಯಾಲಿ ಆಯೋಜನೆ ಮಾಡಿದ್ದಾರೆ. ಇದ ಡಾಕ್ಟರ್ ಸಪೋರ್ಟ್ ಅಷ್ಟ ಅಲ್ಲ, ಇದೇನಾಗೈತಿ, ಒಬ್ರು ಹೆಣ್ಮಕ್ಳ ವೈದ್ಯ ಇದ್ರು ಅದಕ್ಕ ಸಪೋರ್ಟ್ ಮಾಡಿದವು ಹಂಗೇನಿಲ್ಲ. ಯಾರೋ ಹೆಣ್ಮಕ್ಳ ಹೆಣ್ಮಕ್ಳ, ನಾ ಭಾರತ ದೇಶದ ಮಗಳ ಮಗಳ. ಹಿಂಗಾಗಿ ಯಾವ್ದು ಇನ್ ಮುಂದ ಇದಕ್ಕ ಕಠೋರ ಯಾವ್ದು ನಿಯಮ ಆಗ್ಬೇಕು, ಕಠೋರ ಶಿಕ್ಷೆ ಆಗ್ಬೇಕು. ಯಾವ್ದೋ ಈಗ ನೋಡಿ ಏನ್ ಮಾಡ್ತೀರಿ, ಈಗ ಏನಾಗ್ತದ ಈಗ ನೋಡ್ರಿ, ಈಗ ಈ ರಾವಣ ಒಬ್ಬ, ರಾವಣ ಏನ್ ಮಾಡ್ದ, ಸೀತಾನ ಅಪಹರಣ ಮಾಡ್ದ. ಅಪಹರಣ ಮಾಡ್ದವ ಒಂದು ಕೈ ನೋಚಲಿಲ್ಲ ಅವನು. ರಾವಣ ಸೀತಾ ಮತ್ತಾಗ ಕೈ ನೋಚಲಿಲ್ಲ. ಆ ಆ ಕಾರಣದಿಂದ ನಾವೇನ್ ಮಾಡ್ತೀವಿ, ದಸರಾ ಟೈಮ್ದಾಗ ಒಂದ್ ಪುತ್ರ ಪುತ್ರ ಸುಡ್ತೇವ್ರಿ ನಾವು, ಬರ್ಬೈತಿಲ್ರಿ ಅವ್ನ ವಿರುದ್ಧ ಮಾಡಿ. ಈಗ ಏನಾಕೈತಿ, ಅಪಹರಣ ಮಾಡಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಕೊಲೆ ಮಾಡಕದಾರ ಅವ್ರಿಗೆ. ಮತ್ತ ಅವ್ರಿಗೆ ಯಾವ್ದೋ ದೊಡ್ಡ ಶಿಕ್ಷೆ ಆಗ್ಬೇಕು. ಯಾ ಹಿಂಗ ಹಿಂಗ ಪ್ರತಿಯೊಂದು ಟೈಮ್ಗೆ ಏನಾಗ್ತದ, ಇವತ್ತ ವೈದ್ಯರ ಮ್ಯಾಗ ಅತ್ಯಾಚಾರ ಆಗೈತಿ, ನಾಳೆ ಮತ್ತೊಬ್ಬರ ಅತ್ಯಾಚಾರ, ಹಿಂಗ ತಿಂಗಳಿಗೆ ಒಂದು ಅತ್ಯಾಚಾರ, ವಾರಕ್ಕೊಂದು ಅತ್ಯಾಚಾರ ಆಕೈತಿ. ಅಂತ ಪ್ರತಿಯೊಂದು ಟೈಮ್ ಏನಾಗ್ತದ, ಒಂದು ವಿಷಯ ಮುಗಿತ ಎರಡನೇ ವಿಷಯ ಬರ್ತದ. ಒಂದ್ ದಿವಸದಾಗ ಏನಾಗ್ತದ, ಇವತ್ತೊಂದು ವಿಷಯ ಮುಗೀತು, ಹತ್ತು ಹದಿನೈದು ದಿವಸ ಆಯ್ತದ, ಮತ್ತೊಂದು ಯಾವ್ದಾರ ಒಂದು ವಿಷಯ ಆಗ್ತಿದೆ. ಆ ವಿಷಯ ಮ್ಯಾಗ ಆ ಮತ್ತೆ ರ್ಯಾಲಿಗಳು ಹಾಕೋತಾವ. ಹಿಂಗ್ ಪ್ರತಿಯೊಂದು ಟೈಮ್ಗೆ ರ್ಯಾಲಿಗಳು ಹಾಕೋತ ಹೊಂಟಿದಾವ. ಇದಕ್ಕೊಂದು ಯಾವ್ದೋ ಕಠೋರ ನಿಯಮ ಆಗ್ಬೇಕು, ಮತ್ ಕಠೋರ ಶಿಕ್ಷೆ ಆಗ್ಬೇಕು, ದೊಡ್ಡ ಶಿಕ್ಷೆ ಆಗ್ಬೇಕು. ಹಿಂಗ ಶಿಕ್ಷೆ ಆಯ್ತಂದ್ರ ಇನ್ನು ಮತ್ತೊಮ್ಮೆ ಎರಡನೇ ಸಲ ಮಾಡೋ ಸುತ್ತ ಅನ್ಸಾಕ್ಬೇಕಂತ, ಮತ್ತೊಮ್ಮೆ ಮಾಡೋ ಬೇಡ, ಇನ್ ಮಾಡ್ಲೋ ಬೇಡ, ಹತ್ತು ಸಲ ವಿಚಾರ ಮಾಡಬೇಕದ, ತಪ್ಪು ಮಾಡೋದ ತಪ್ಪು ಮಾಡೋ ತಪ್ಪು ಅಂತೇಳಿ. ಮತ್ತೆ ಯಾವ್ದೋ ಮಕ್ಕಳಿರ್ಲಿ, ಹೆಣ್ಮಕ್ಳು ಇರ್ಲಿ ಅಥವಾ ಯಾವ್ದೋ ಅತ್ಯಾಚಾರ ಮಾಡೋದು, ಈಗ ಡಾಕ್ಟರ್ಗಳ ಮೇಲೆ ಹಲ್ಲೆ ಹಾಕೈತಿ, ಡಾಕ್ಟರ್ ಹಲ್ಲೆ ಹಾಕೈತಿ ಯಾಕೈತಿ, ಈಗ ಕೋವಿಡ್ ಟೈಮ್ ನೋಡಿದಿರಿ, ಈಗ ಹಳೆ ಡಾಕ್ಟರ್ಗಳು ಎಲ್ಲ ಪೂರ್ಣ ಒಬ್ರಿಗೊಬ್ರಿಗೆ ಮೊದಲಾಗಿ ಬಂದ್ ಬಂದ್ ಮಾಡಿದಾರ. ಆ ಕೋವಿಡ್ ಟೈಮ್ದಾಗ ಈಗ ಏನಾಗೈತಿ, ಅವ್ರ ಮೇಲೆ ಹಲ್ಲೆ ಆದ್ರೆ ನಾ ಏನ್ ಮಾಡೋದ, ನನ್ನ ಹಲ್ಲೆ ನೀ ಏನ್ ಮಾಡೋದ. ಈಗ ಏನಾಗೈತಿ, ಅವ್ರ ಮೇಲೆ ಹಲ್ಲೆ ಆದ್ರೆ ನಾ ಏನ್ ಮಾಡೋದ, ನನ್ನ ಹಲ್ಲೆ ನೀ ಏನ್ ಮಾಡೋದ. ಈಗ ಏನಾಗೈತಿ, ಅವ್ರ ಮೇಲೆ ಹಲ್ಲೆ ಆದ್ರೆ ನಾ ಏನ್ ಮಾಡೋದ, ನನ್ನ ಹಲ್ಲೆ ನೀ ಏನ್ ಮಾಡೋದ. ಈಗ ಮೊದಲು ನಾವು ಉದಾಹರಣೆ ನೋಡಿದ್ರಿ, ಚೈನಾದ ಕೋವಿಡ್ ಕೋವಿಡ್ ಬಂತು. ಚೈನಾ ಚೈನಾದ ಕೋವಿಡ್ ಬಂದಾಗ ಹಳಕ್ಕೆ ಒಂದೇನಂದ್ರು, ಇನ್ನ ಏನೋ ನಮ್ಮ ಭಾರತ ದೇಶದಾಗ ಬಂದಿಲ್ಲ, ಏನೋ ದೂರ ಇತ್ತವ ಅಂತಂದ್ರು. ಆಯ್ತು, ಮುಂದೆ ಏನು ಭಾರತ ದೇಶನಾಗ ಬಂತ, ಭಾರತ ದೇಶನಾಗ ಬಂದಾಗ ಇನ್ನ ಆ ಊರಾಗಿತ್ತವ, ನಮ್ಮ ಊರಾಗ ಬಂದಿಲ್ಲ. ಮುಂದೆ ಮುಂದೆ ಏನಾಯ್ತು, ಹೊರಗ್ ಬಂತ, ಹೊರಗ್ ಬಂದಾಗ ಆ ಗಲ್ಯಾಗ ಬಂದಿತ್ತವ, ನಮ್ ಗಲ್ಯಾಗ ಬಂದಿಲ್ಲ. ಇದ್ರಿಂದ ಏನಾಕೈತಿ, ಯಾವಾಗ ಇಂಥ ವಿಷಯಗಳ ಅತ್ಯಾಚಾರಗಳ ನಮ್ಮ ಮನೆ ತಕ ಬರಂಗಿಲ್ಲ ಅಥವಾ ನಾವ್ ಎಚ್ಚೆತ್ಕೊಂಡಂಗಿಲ್ಲ. ಇದು ಅವ್ರೇನ್ ನಮ್ಗೇನ್ ಸಂಬಂಧ ತಗೋರಪ್ಪ, ನಮ್ಮ ಮನ್ಯಾಗ ಇರ್ತಾವ ಅಂತ ಹೇಳಿ ಎಲ್ಲರೂ ತಮ್ಮ ತಮ್ಮ ಮನ್ಯಾಗ ಕೊಂಡೋದಿಲ್ಲ. ಯಾವಾಗ ತಮ್ಮ ತಮ್ಮ ಮನ್ಯಾಗ ಬರ್ತದ, ಆಳಕ್ಕೆ ಎಲ್ಲರಿಗೂ ಬುದ್ಧಿ ಬರ್ತದೆ. ಸೊ ಇದರಿಂದ ನಾವು ಮಾಂಜರಿ ಗ್ರಾಮಸ್ಥರಿಂದ ಈ ಪೂರ್ಣ ಗ್ರಾಮಸ್ಥರ ಎಲ್ಲ ಸಪೋರ್ಟ್ ಮಾಡಿದಿರಿ, ರ್ಯಾಲಿ ಮಾಡಿದಿರಿ. ಇಂಥ ಇನ್ಸಿಡೆಂಟ್ ಮತ್ತೊಮ್ಮೆ ಆಗಬಾರ್ದು ನಮ್ಮ ಭಾರತ ದೇಶದಾಗ, ಯಾವ ಸಂಘಟನೂ ಆಗಬಾರ್ದು, ಏನ್ ಅತ್ಯಾಚಾರನೂ ಆಗಬಾರ್ದು, ಮತ್ ವೈದ್ಯರ ಮ್ಯಾಗ ಇದು ಹಲ್ಲೆನೂ ಆಗಬಾರ್ದು. ಇದರಿಂದ ಇದರಿಂದ ನಾವು ಎ ಸಿ ಸಾಹೇಬ್ರ ಆಗ್ಲಿ, ಪೂರ್ಣ ರಾಷ್ಟ್ರಪತಿ ಆಗ್ಲಿ, ಇದರಿಂದ ಇದೊಂದೇ ಮನವಿ ಮಾಡ್ಬೋದು ನಾನು. ಏನ್ ಆದಷ್ಟು ಮಟ್ಟಿಗೆ ದೊಡ್ಡ ಕಠೋರ ಶಿಕ್ಷೆ ಆಗ್ಬೇಕು ಅವ್ರಿಗೆ. ಮತ್ತೆ ಇದರಿಂದ ಹೇಳಿದ್ರೆ ಅದ್ರ ಮುಂದೆ ನಮ್ಮ ಮಾಂಜರಿ ಗ್ರಾಮಸ್ಥರ ವತಿಯಿಂದ ಇವತ್ತ ಆಯೋಜನೆ ಎಲ್ಲ ಚಾಲೂ ಮಾಡಿದ್ದಾರೆ. ಇವತ್ತ ಇದರಿಂದ ಒಂದ ಮನವಿಕೆ ಮನವಿಕೆ ಮನವಿ ಮಾಡಿದಾಗ ಆದಷ್ಟು ಮಟ್ಟಿಗೆ ಎಲ್ಲರಿಗೆ ಶಿಕ್ಷೆ, ದೊಡ್ಡ ಶಿಕ್ಷೆ ಆಗ್ಲಿ ಅಂತ ಮನವಿ ಮಾಡ್ಬೇಕು ನಾನು.